ನೈಸ್ ಚಾಕ್ಲೇಟ್ಸ್ ಕೂಡ ತೊಗೊಂಡು ಬಂದೆ. ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Rachan. Welcome back to my YouTube channel. So friends, ಇವತ್ತು ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗಲೇ ನಮ್ಮ ಬುಡ್ಡು ಒಳಗೆ ಶುರು ಮಾಡೋದು ಅಲ್ವಮ್ಮ? ಸೊ ಇವತ್ತಿನ ವ್ಲಾಗಲ್ಲಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತೀನಿ ಲಡ್ಡುದು 6th year birthday. So special ಆಗಿ ಮಾರ್ನಿಂಗೇ ವ್ಲಾಗನ್ನು ಶುರು ಮಾಡಿದ್ದೀನಿ. ಸೊ ನನ್ನ ಒಂದು ಬೇಸಿಕ್ ಮಾರ್ನಿಂಗ್ ರುಟೀನ್ ಎಲ್ಲನೂ ಮುಗಿಸಿ ಇವತ್ತು ಎಕ್ಸಸೈಸ್ ಮಾಡಿಲ್ಲ ಅಷ್ಟೇ. ಸೊ ಅದೊಂದು ಸ್ಕಿಪ್ ಮಾಡಿದೆ, because ಮಾರ್ನಿಂಗೇ ನಾನು ಒಂದಷ್ಟು ಸ್ಪೆಷಲ್ ಕುಕ್ಕಿಂಗ್ ಎಲ್ಲ ಮಾಡಬೇಕು ಅಂತ, ಒಬ್ಬಟ್ಟು ಅನ್ನ ರಸಮ್ ಎಲ್ಲ ಮಾಡೋಣ ಅಂತ. ಆ್ಯಂಡ್ ಅವ್ನಿಗೆ ಇಷ್ಟವಾದಂತಹ ಫ್ರೈಡ್ ರೈಸ್ ಕೂಡ ಮಾಡಬೇಕು. ಕರೆಂಟ್ ಹೋಗೋದು ಬರೋದು ಮಾಡ್ತಿದ್ದೆ. ಇವತ್ತಿನ ನನ್ನ ಡೇ ನಾನು ಏನೇನೆಲ್ಲ ಅಂದ್ಕೊಂಡಿದ್ರು, ಸೊ ಅದನ್ನೆಲ್ಲನೂ ಕಂಪ್ಲೀಟಾಗಿ ಮಾಡುವಂತಹ ಎಲ್ಲನೂ ಸಕ್ಸಸ್ ನನಗೆ ಸಿಗಲಿ ಅಂತ ಅನ್ಕೋತೀನಿ. Because ಮಳೆ ಸಿಕ್ಕಾಪಟ್ಟೆ ಬರ್ತಿದೆ, ಕರೆಂಟ್ ಹೋಗೋದು ಬರೋದು ಹೋಗುತ್ತೆ ಅಂತಲೇ ಹೇಳ್ಬಿಟ್ಟಿದ್ದಾರೆ, ನಮ್ಗೆ ಇನ್ಫಾರ್ಮ್ ಮಾಡಿದ್ದಾರೆ. ಸೊ ಅದೇ ಅಲ್ವಾ ಮೇಯ್ನು, ಕರೆಂಟ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ನಿಮಗೂ ಕೂಡ ಹಾಗೇನಾ? ಏನಾದರೂ ಒಂದು ಸ್ಪೆಷಲ್ ಡೇನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಬಟ್ ಪವರ್ ಕಟ್ಟೆಲ್ಲ ಆದರೆ ಆ ಮೂಡೇ ಹೋಗ್ಬಿಡುತ್ತೆ. ಸೊ ಅಷ್ಟು ಹರ್ಟ್ ಆಗುತ್ತೆ. ಎನಿವೇ, ಸೊ ಇದನ್ನೆಲ್ಲ ಹೇಳ್ತಾ ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ ಮಾರ್ನಿಂಗೇ ಶುರು ಮಾಡಿದ್ದೀನಿ. ಇವತ್ತಿನ ನನ್ನ ಡೇ ಹೇಗಿರುತ್ತೆ ಅಂತ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಫುಲ್ಲಾಗಿ ನೋಡಿ, ಆ್ಯಂಡ್ ನೀವು ಕೂಡ ವಿಶ್ ಮಾಡಿ. ಆ್ಯಂಡ್ ಸಾಕಷ್ಟು ಜನ ವಿಶ್ ಕೂಡ ಮಾಡಿದ್ರೆ, thank you so much for ಎಲ್ರಿಗೂ ವಿಶ್ ಮಾಡಿರೋದಕ್ಕೆ. ಸೊ ವಿಶ್ ಮಾಡೋಣ ಅವನಿಗೆ. ಅವರ ಪಪ್ಪ ಹೊರಗಡೆ ಹೋಗಿದ್ದಾರೆ ಆ್ಯಂಡ್ ಅವನಿನ್ನೂ ಮಲಗಿದ್ದಾನೆ. ಸೊ ಎದ್ದಿದ ಕೂಡಲೇ ಅವ್ನಿಗೆ ವಿಶ್ ಮಾಡಿ ಆ್ಯಂಡ್ ಈ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. So let's start the vlog. Sometimes walking before ಅಥವಾ ಸಮ್ಟೈಮ್ಸ್ ವಾಕಿಂಗ್ ಆಫ್ಟರ್ ಕೂಡ ನಾನು ಬ್ಲ್ಯಾಕ್ ಕಾಫಿ ಕುಡಿತೀನಿ. It's a must and should every morning.
ಅಣ್ಣ, ಪೆಪ್ಪರ್ ಇಲ್ವಾ? ಎಲ್ಲಿದೆ?
ಸೊ ಲಡ್ಡು ಎದ್ದೊಳಕ್ಕೆ ಮುಂಚೆನೇ ನಾನು ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು. ಸೊ ಹಾಗಾಗಿ ಕೃಷ್ಣ ಮಾರ್ಟ್ ಅಂತ ನಮ್ಮ ಕಮ್ಯುನಿಟಿ ಇನ್ಸೈಡಲ್ಲಿರುವಂತಹ ಶಾಪೇನೆ. ಸೊ ಅಲ್ಲಿಗೆ ಹೋಗಿ ಒಂದಷ್ಟು ಐಟಮ್ಸ್ ಎಲ್ಲ ಶಾಪಿಂಗ್ ಮಾಡ್ತಿದ್ದೀನಿ.
ಬರ್ಡೇ ಬಾಯ್ ಹಾಲು ಕುಡಿತಾ ಇದ್ದೀರಾ?
ಆ್ಯಂಡ್ ಅವನು ಏನೂ ಕೇಳಲಿಲ್ಲ, ನನಗೆ ಇದೇ ಬೇಕು ಅದೇ ಬೇಕು ಅಂತ. ಮೋರೋವರ್ ಅವನಿಗೆ ಸ್ಕೂಲ್ ಕೂಡ ಇತ್ತು, ಬಟ್ ಅದ್ರ ಜೊತೆಗೆ ನನಗೆ ಏನಾದರೂ ಒಂದು ಮಾಡಲೇಬೇಕು ಸಿಹಿ ಅಂತ ಅನ್ನಿಸ್ತಿತ್ತು. ಹಾಗೆ ನನ್ನ ನೇಬರ್ಸ್ಗೂ ಕೂಡ ಕೊಡಬೇಕಾಗಿದ್ರಿಂದ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡೋ ಹಾಗಿದ್ರೆ, ಹಾಗೆ ತಿಂದ್ರೂ ಯಾರೇ ಆಗಲಿ 1 ಆರ್ 2 ಖಂಡಿತವಾಗ್ಲೂ ತಿಂತಾರೆ. ಸೊ ನಂಗೆ ಸಡನ್ನಾಗಿ ಫ್ಲ್ಯಾಶ್ ಆಗಿದ್ದು ಕೂಡ ಒಬ್ಬಟ್ಟೆ ಮಾಡಬೇಕು ಅಂತ. ಸೊ ಜೊತೆಗೆ ಅನ್ನ ರಸಮ್, ಹಾಗೆ ಲಜ್ಜುಗೆ ಇಷ್ಟ ಆಗುವಂತಹ ಫ್ರೈಡ್ ರೈಸ್ ಕೂಡ ಎಲ್ಲ ಮಾರ್ನಿಂಗೇ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೊ ಜೊತೆಗೆ ಸಣ್ಣ ಪುಟ್ಟ ಕೆಲಸ ರಾಜು ಕೂಡ ಹೆಲ್ಪ್ ಮಾಡ್ತಾಯಿದ್ರು, ಬಟ್ ನಾನು ಅದನ್ನೇನು ಶೂಟ್ ಮಾಡ್ಕೊಂಡಿಲ್ಲ ಅಷ್ಟೇ.
ಒಂಥರ ಹಬ್ಬದ ವೈಬ್ ಅಂತ ಅನ್ನಿಸ್ತಾ ಇದೆ. Because ಅವನ ಒಂದು ಡೇನೆ, ಅಂದರೆ ಅವನ ಒಂದು ಬರ್ಡೇ ಡೇನೆ ನಮಗೆ ಇಷ್ಟು ಸ್ಪೆಷಲ್ ಆಗಿರುತ್ತೆ ಪ್ರತಿ ವರ್ಷ. ಸೊ ಯಾ.
ಸೊ ತುಂಬ ಅಂದರೆ ತುಂಬ ಮಳೆ ಬರೋ ಥರ ಇತ್ತು. ಎಷ್ಟು ಅಂತ ಹೇಳಿದ್ರೆ ಸಂಜೆ ಆಗ್ತಿದೆಯೇನೋ ಟೈಮ್ ಅನ್ನೋ ಥರ ಇತ್ತು ಅಷ್ಟು ಬೆಳಗ್ಗೆ ಬೆಳಗ್ಗೆನೆ ನಮಗೆ. ಸೊ ಅದರಲ್ಲೂ ಆ ಒಂದು ಒಬ್ಬಟ್ಟು ಸ್ಮೆಲ್ಗೆ ಮನೇಲಿ ಮಕ್ಕಳೆಲ್ಲರೂ ಅದೇ ಟೈಮ್ಗೆ ಬಂದಿದ್ದರು. ಎಲ್ಲ ಲಡ್ಡು ಫ್ರೆಂಡ್ಸ್ ಕೂಡ ರೆಡಿ ಆಗಿಬಿಟ್ಟು, ಆ್ಯಂಡ್ ಅವ್ನಿಗೆ ಗೊತ್ತಿತ್ತು ಬಿಫೋರ್ ಡೇನೆ ಲಡ್ಡುದು ನೆಕ್ಸ್ಟ್ ಡೇ ಬರ್ಡೇ ಅಂತ. ಸೊ ಎಲ್ಲರೂ ವಿಶ್ ಮಾಡ್ಕೊಳ್ತಾ ಆ್ಯಂಡ್ ಎಲ್ರಿಗೂ ಕೂಡ ಬೆಳಗ್ಗೆನೇ ಒಬ್ಬಟ್ಟನ್ನು ಮಕ್ಕಳಿಗೆ ಹಾಕ್ಕೊಟ್ಟಿದ್ದೆ. ಎಲ್ಲರೂ ಇಷ್ಟಪಟ್ಟು ತಿಂದರು. ನಮಗೆ ಒಂದು ರೀತಿ ನಾ ಆಗಲೇ ಹೇಳ್ದಂಗೆ ಹಬ್ಬದ ಥರನೇ ಅನ್ನಿಸ್ತಾ ಇತ್ತು. ಸೊ ರಾಜು ಕೂಡ ಹೇಳ್ತಾ ಇದ್ರು, ಆಲ್ ಆಫ್ ಅ ಸಡನ್ ಏನು ಒಬ್ಬಟ್ಟು ಮಾಡ್ತಿರೋದು ಅಂತ. ಸೊ ಇದು ಒಬ್ಬಟ್ಟು ಅನ್ನೋದು ಟಾಪಿಕ್ ನಾನು ಇಲ್ಲಿ ಚೂಸ್ ಮಾಡಿಲ್ಲ ಈ ವ್ಲಾಗ್ಗೆ ಅಂತ. ಬಟ್ ನೋಡಿ, ಸಮಯ ಸಂದರ್ಭನೇ ಬೇಕು ಅದಕ್ಕಂತಲೇ ಮಾಡಬೇಕು ಅಂತೇನಿಲ್ಲ, ಯಾವಾಗ ಬೇಕಾದರೂ ನಾವು ಈ ರೀತಿ ಸಿಹಿ ಊಟನ ಮನೇಲಿ ಮಾಡ್ಕೊಬೋದು. ಆ್ಯಂಡ್ ನನ್ನ ನೇಬರ್ಸ್ಗೂ ಕೂಡ ಹೋಗಿ ಕೊಡ್ತಾ ಇದ್ದೀನಿ.
டேஸ்ட் பண்ணுங்க, ஓகேவா? ஆண்டிக்கு போட்டு கொடுங்க. அதுதான் ஆண்டி தான் பிளேட்டு. சரி, okay. You are very happy birthday, Laddu, once again.
Thank you mummy. ಯಾಕೆ ಮಮ್ಮಿ ನಾನು ಕಲರ್ ಡ್ರೆಸ್ ಹಾಕಿಲ್ಲ?
ಅಲೋ ಇಲ್ಲಮ್ಮ ಸ್ಕೂಲಲ್ಲಿ ಇವತ್ತು, ಹಂಗೆ ಅದಕ್ಕೆ, ಓಕೆನಾ? ಸ್ಕೂಲಿಂದ ಬಂದಮೇಲೆ ಟೆಂಪಲ್ಗೆ ಹೋಗೋಕ್ಕೆ ಕಲರ್ ಡ್ರೆಸ್ಸು, ಆಮೇಲೆ ಸೆಲೆಬ್ರೇಟ್ ಮಾಡೋದಕ್ಕೆ new dress. Okay, are you happy?
Yes.
ಸ್ಕೂಲಲ್ಲಿ ಅಲೋ ಇಲ್ಲಲ್ಲ, ಅದಕ್ಕೆ ನಾವು ನಿಂಗೆ ಯೂನಿಫಾರ್ಮ್ ಹಾಕಿ ಸೆಂಡ್ ಮಾಡ್ತಾ ಇದೀವಿ. Very good. So mummy ನಿನ್ನ ಫೇವ್ರೇಟ್ ಮಾಡಿದ್ದೀನಿ, ಏನು ಹೇಳು?
Fried rice.
Fried rice.
Okay, are you happy? Okay ಮಾ, ಗಾಡ್ ಬ್ಲೆಸ್ you. ದೇವ್ರು ನಿನಗೆ ಆಯುಷು, ಆರೋಗ್ಯ, ಅಭಿವೃದ್ಧಿ ಎಲ್ಲನೂ ಕೊಟ್ಟು ಯಾವಾಗಲೂ ಖುಷಿ ಖುಷಿಯಾಗಿ ಪಾಪ ಮಮ್ಮಿ ಮಾತು ಕೇಳಿಕೊಂಡು ಹ್ಯಾಪಿಯಾಗಿ ಇರಬೇಕು. ಓಕೆ, ಇರ್ತೀಯಲ್ಲ? Yes or no?
Yes.
Done, very good.
ಚೆನ್ನಾಗಿದೆ.
ಕಣ್ಕಾಯಿ ಎಲ್ಲ ಚೆನ್ನಾಗಿದೆ.
ಹೂಲಾರ ಬೇಡ.
ಹೂವಲಾರ ಬೇಡ ಆಂಟಿ.
ಹೂವು ಹಾಕ್ಬಿಡ್ಲಾ? ಕನಕಾಂಬ್ರ ಹೂವು.
ಹಾಂ, ಕೊಡಿ.
ಇಲ್ಲ, ಸಾಮಂತಿ ಹೂವು ಇಲ್ಲ.
ಶಾಮಂತಿ ಇಲ್ಲ, 40 ರೂಪಾಯಿ ಮೊಳ.
ಎಲ್ಲಿ ಬಂದಿರೋದು ನಾವು? ನಾವು ಚಿಕ್ಕ ತಿರುಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಿಲ್ಲ, ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಾ ಇದೀವಿ ತಾನೇ? ಹೋಗೋಣ.
ಸೊ ಸೋಮವಾರ ಆಗಿರೋದ್ರಿಂದ ನಾವು ಓಂಕಾರೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಮಗು ಹೆಸರಲ್ಲಿ ಅರ್ಚನೆ ಕೂಡ ಮಾಡಿಸ್ಬೇಕು ಅಂತ.
ಫ್ರೆಂಡ್ಸ್, ಈಗ ಓಂಕಾರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಅರ್ಚನೆ ಮಾಡಿ ಪೂಜೆನ ಮಾಡಿಸ್ಕೊಂಡು ಹೋಗ್ತೀವಿ. ನೋಮಾ, ವೈಪ್ your mouth. ಇವತ್ತು ಡಿಫ್ರೆಂಟ್ ಡಿಫ್ರೆಂಟ್ ಡ್ರೆಸ್ ಹಾಕೊಂಡ್ಬಿಟ್ಟಿದ್ದೀರಾ.
ಆ ನಾಯಿ ಒಂಥರ ಡಿಫ್ರೆಂಟ್ ಆಗಿದೆ.
ಡಿಫ್ರೆಂಟ್ ಅದು.
ಹೋಗ್ಬೇಡಮ್ಮ. ಅಮ್ಮನ ಕೇಳಿದೆ, ಜುಟ್ಟೆಲ್ಲ ಕಿಲ್ಲಿಲ್ಲ ಅಂದ್ರೆ ಕಾಯಿ ಹೆಂಗ್ ಹೊಡಿತದೆ ನೋಡು.
ಅವ್ರ ಜುಟ್ಟೆಲ್ಲ ಕಿತ್ತಿಕ್ಬೇಕಾಗಿತ್ತಲ್ವಾ?
ಸ್ವಾಮಿ, ಶಿವಪ್ಪ ಸ್ವಾಮಿ, ಅಲ್ಲೇ ನಿಂತ್ಕೊ. ಮಮ್ಮಿ ಹತ್ರ, ಮಮ್ಮಿ ಹತ್ರ ನಿಂತ್ಕೊ. ಎದುರು ನಿಂತ್ಕೊಂಬಾರ್ದು.
ಸರಿ, ಬಿಟ್ಬಿಡು.
ಈ ಕಡೆ ಬಾ. ಸ್ವಾಮಿ ಮುಗಿಯೋ ಫಸ್ಟ್. ಮುಗಿ ಮುಗಿ ಸ್ವಾಮಿ.
ಇವತ್ತು ಡಿಫ್ರೆಂಟ್ ಡಿಫ್ರೆಂಟ್ ಡ್ರೆಸ್ಸು.
ಅದೊಂಥರ ಡಿಫ್ರೆಂಟ್.
ದೇವಸ್ಥಾನದಿಂದ ಬರ್ತಾನೆ ಈ ರೀತಿ ಪುಟ್ಟದಾಗಿ ಲೈಕ್ ಚಾಕ್ಲೇಟ್ ಬೌಲ್ ಥರ ಇಡೋಣ ಅಂತ ಹೇಳಿ ಚಾಕ್ಲೇಟ್ಸ್ ಕೂಡ ತೊಗೊಂಡು ಬಂದೆ. ಆ್ಯಂಡ್ ರಿಟರ್ನ್ ಗಿಫ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ಫ್ರೂಟ್ ಪೆನ್ಸಿಲ್ಸ್ ತೊಗೊಂಡು ಬಂದೆ. ಐಡಿಯಾ ಇರಲಿಲ್ಲ, ಬಟ್ ಅಲ್ಲಿ ನೋಡಿದ ತಕ್ಷಣ ಚೆನ್ನಾಗಿದೆ, ಇದನ್ನು ಕೊಡ್ಬೋದು, ಮಕ್ಕಳಿಗೆ ಇಷ್ಟಪಡ್ತಾರೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ತಗೊಂಡೆ. ಸೊ ಇದು 10 ಇದೆ, ಪ್ಯಾಕ್ಗೆ 200 ರುಪಿ ಅಂತ.
ಅಷ್ಟೇ. ಇದ್ರ ಜೊತೆಗೆ ಕೇಕ್ ಹಾಗೆ ಬಿಸ್ಕೆಟ್ ಹೇಳಿದ್ದೀನಿ, ಚಿಪ್ಸ್ ಹೇಳಿದ್ದೀನಿ. ಸೊ ಇಷ್ಟೇ ನಾನು ಬರೋರಿಗೆ ಗೆಸ್ಟ್ಗೆ ಕೊಡೋದು ಬರ್ತ್ಡೇ ಸ್ಪೆಷಲ್. ಆ್ಯಂಡ್ ಇದ್ರ ಜೊತೆಗೆ ಇನ್ನು ಕುಕ್ಕಿಂಗ್ ಅಂತ ಬಂದರೆ ಮಂಡೇ. ಬಟ್ ಏನಂತಂದರೆ ಇಲ್ಲಿ ನಾವು ಕರೆದಿರೋ ಗೆಸ್ಟ್ಸ್ ಎಲ್ಲರೂ ತಿಂತಾರೆ, ನಾನ್ ವೆಜ್ಜು ತಿನ್ನಲ್ಲ ಅಂತಲ್ಲ. ಆ್ಯಂಡ್ ನಾನು ಕೂಡ ಒಂದು ಸಂಜೆ 7-8 ಓ ಕ್ಲಾಕ್ ಆದಮೇಲೆ ತಿಂತೀನಿ, ಆ ಥರ ಎಲ್ಲ ಏನೂ ಇಲ್ಲ. ರಾಜು ಅಂತೂ ಕಂಪ್ಲೀಟ್ಲಿ ತಿನ್ನೋದಿಲ್ಲ. ಸೊ ಅವರು 12 ಓ ಕ್ಲಾಕ್ ಆದಮೇಲೆ ತಿಂತೀನಿ ಅಂತ ಹೇಳ್ತಿದ್ದಾರೆ. ಸೊ ಇದು ಆಫ್ಟರ್ ಕುಕ್ಕಿಂಗ್ ಏನು ಬೇಕು ಸ್ವಲ್ಪ ಅದನ್ನೆಲ್ಲನೂ ಪ್ರಿಪೇರ್ ಮಾಡಿಟ್ಬಿಟ್ಟು ಆಮೇಲೆ ಪುಟ್ಟದಾಗಿ ಏನು ನನ್ನ ಕೈಲಾಗುತ್ತೋ ಅದಷ್ಟು ಡೆಕೋರೇಷನ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅಂದರೆ ತೀರಾ ದೊಡ್ಡದಾಗಲ್ಲ, ಸುಮ್ಮನೆ ಬಲೂನ್ಸ್ ಎಲ್ಲ ಬೌನ್ಸ್ ಮಾಡಿ ಹಾಕೋಣ ಅಂತ. ಆ್ಯಂಡ್ ಸೊ ಬನ್ನಿ. ಆ್ಯಂಡ್ ಈಗ ಒಂದಷ್ಟು ನನ್ನ ನೇಬರ್ಸ್ನು ಕೂಡ ಇನ್ವೈಟ್ ಮಾಡೋದಕ್ಕೆ ಹೋಗಬೇಕು. ಸೊ ಇನ್ವೈಟ್ ಮಾಡಿಬಿಟ್ಟು ಆಮೇಲೆ ಬಂದು ಸ್ವಲ್ಪ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿ. ಅಯ್ಯೋ ಇವ್ನು ನೋಡಿ ಎಲ್ಲ ಬಂದು ಬಂದು ಚಾಕ್ಲೇಟ್ಸ್ ಎತ್ಕೊತಾ ಇದ್ದಾನೆ. Are you happy? ನಿನ್ನ ಫ್ರೆಂಡ್ಸ್ ಎಲ್ಲರೂ ಇನ್ವೈಟ್ ಮಾಡಿದ್ದೀನಿ. ಎಸ್.
ಇವರೆಲ್ಲ ಕೆಲವೊಬ್ಬರು ಲಡ್ಡುವಿನ ತುಂಬ ಕ್ಲೋಸ್ ಫ್ರೆಂಡ್ಸ್. ಸೊ ಮೊದಲೇ ಬಂದಿದ್ರು ಬೇಗನೆ. ಎಲ್ಲನೂ ಈ ರೀತಿ ಬೌಲೂನ್ಸ್ ಎಲ್ಲ ಬೌನ್ಸ್ ಮಾಡೋದು ಆ್ಯಂಡ್ ನಾವು ಅದು ಮಾಡ್ತೀವಿ ಆಂಟಿ, ಇದು ಮಾಡ್ತೀವಿ ಆಂಟಿ ಅಂದ್ಬಿಟ್ಟು ಜಾಲಿಯಾಗಿ 1 ಅವರ್ ಮಕ್ಕಳು ಆಟ ಆಡ್ಕೊಂಡಿದ್ರು ಲಡ್ಡು ಜೊತೆ. ಆ್ಯಂಡ್ ಲಡ್ಡುದು ಇದು 6th year birthday. And ಅವ್ನು ಹಾಕಿರೋದಂಥದ್ದು ನ್ಯೂ ಡ್ರೆಸ್ ನಾವು ಪರ್ಚೇಸ್ ಮಾಡಿದ್ದು ಸ್ಟೈಲ್ ಯೂನಿಯನಲ್ಲಿ. ಸೊ ಅರೌಂಡ್ ಈ ಒಂದು ಡ್ರೆಸ್ಗೆ 2.9 ಆಗಿತ್ತು. ಸೊ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಆಗಿ. ನಾನು ಮತ್ತೊಂದಿನ ಯಾವಾಗಲಾದರೂ ನೀಟಾಗಿ ತೋರಿಸ್ತೀನಿ. ಬಟ್ ಅರ್ಜೆಂಟಲ್ಲಿ ನಾನು ಏನೂ ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಆ್ಯಂಡ್ ಅವನಿಗೂ ಕೂಡ ಏನೂ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ, ಮಮ್ಮಿ ನಂಗೆ ಅದೇ ಬೇಕು ಇದೇ ಬೇಕು ಅಂತೆಲ್ಲ. ಸೊ ಮೋರೋವರ್ ಅವತ್ತು ಅನ್ಫಾರ್ಚುನೇಟ್ಲಿ ಮಳೆ ಕೂಡ ತುಂಬ ಬರ್ತಿದ್ರಿಂದ ನಾವು ಸರ್ಪ್ರೈಸ್ ಮಾಡೋದಕ್ಕೆ ಏನೂ ಕೂಡ ಗಿಫ್ಟ್ ಬೈ ಮಾಡಿರಲಿಲ್ಲ. ಬಟ್ ಸದಾಕಾಲ ನಮ್ಮ ಆಶೀರ್ವಾದ ಖಂಡಿತವಾಗ್ಲೂ ನಮ್ಮ ಮಕ್ಕಳ ಮೇಲೆ ಯಾವಾಗಲೂ ಇರುತ್ತೆ ಅಲ್ವಾ. 7:30 ಆಫ್ಟರ್ ಕೇಕ್ ಕಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಮಿಡಲಲ್ಲೇ ಕರೆಂಟು ಹೋಯ್ತು. ಸೊ ಅದ್ರ ಮಧ್ಯದಲ್ಲಿ ಒಂದು ಸ್ವಲ್ಪ ನಾನು ರೆಡಿ ಆದೆ. ಸೊ ಅದು ಸ್ವಲ್ಪ ಫೌಂಡೇಶನ್ ಹಾಕೋಕ್ಕೋಗಿ ಜಾಸ್ತಿನೇ ಫೌಂಡೇಶನ್ ಆಗೋಯ್ತು. ಸೊ ಅಲ್ಲಿ ಮೇಕಪ್ ಕೂಡ ಎಡ್ವರ್ಟ್ ಆಯಿತು. ಆ್ಯಂಡ್ ಸಿಂಪಲಾಗಿ ನಾನು ಕೂಡ ಡ್ರೆಸ್ಸನ್ನು ವೇರ್ ಮಾಡಿ ಒಂದಷ್ಟು ಬರ್ತ್ಡೇ ಸೆಟಪ್ಪನ್ನು ಮಾಡಿದ್ವಿ ಫೈನಲಿ. ಆ್ಯಂಡ್ ಬನ್ನಿ, ಕೆಲವೊಬ್ಬರು ನನ್ನ ಲಾಸ್ಟ್ ಗೃಹ ಪ್ರವೇಶದ ಬ್ಲಾಗಲ್ಲಿ ನಾನು ವೇರ್ ಮಾಡಿದಂತಹ ಹಾಫ್ ಲೆಹಂಗಾ ಸ್ಯಾರಿ ಬಗ್ಗೆ ಡೀಟೇಲ್ಸನ್ನು ಕೇಳಿದ್ರಿ ಆ್ಯಂಡ್ ಲಿಂಕ್ ಕೂಡ ಕೇಳಿದ್ರಿ. ಆ್ಯಂಡ್ ನಾನು ಇದು ಯಾವುದೇ ರೀತಿ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ದಲ್ಲ, ಖುದ್ದಾಗಿ ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿಸಿರುವಂಥದ್ದು. ತುಂಬಾ ಚೆನ್ನಾಗಿ ನಮಗೆ ನಿಯರ್ ಬೈ ಇರುವಂಥದ್ದು ಶ್ವೇತಾ ಬೊಟಿಕ್ ಅಂತ. ಸೊ ಈ ಒಂದು ಬೊಟಿಕ್ ಚಿಕ್ಕ ತಿರುಪತಿಲಿದೆ. So with a very affordable reason ಕಾಸ್ಟಲ್ಲಿ ನಮಗೆ ಈ ಒಂದು ಲೆಹಂಗಾನ ಸ್ಟಿಚ್ ಮಾಡಿ ಕೊಟ್ಟಿದ್ದು. ಸೊ ನಾನು ಪೇ ಮಾಡಿದ್ದು 4.5, because ಬ್ಲೌಸಲ್ಲಿ ವರ್ಕ್ ಇದೆ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ನೆಟ್ ಮೇಲೆ ಡಿಸೈನ್ ಬಂದಿದೆ. ಹಾಗೆ ಓವರ್ ಆಲ್ ಬ್ಲೌಸ್ ಬಂದು ತುಂಬಾ ಒಂದು 50% ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನನಗೆ ಹೇಗೆ ಬೇಕು ಅಂತ ಹೇಳಿದ್ನೋ ಅದೇ ರೀತಿ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ನಿಮಗೆ ನಿಯರ್ ಬೈ ಯಾವ ರೀತಿ ಬೊಟಿಕ್ ಇದೆಯೋ ಸೊ ಅಲ್ಲಿ ನಿಮಗೆ ಇದು ಇಷ್ಟ ಆದರೆ ಈ ಟೈಪಲ್ಲಿ ನೀವು ಸ್ಟಿಚ್ ಮಾಡಿಸ್ಕೊಬೋದು.
ಆ್ಯಂಡ್ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆಯಲ್ವಾ, ಸೊ ಈ ರೀತಿ stitch ಮಾಡಿಸ್ಕೊಂಡ್ರೆ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದರಲ್ಲಿ ಗೋಲ್ಡ್ ವಿತ್ ಮೆರೂನ್ ಕಾಂಬಿನೇಷನ್ ಅಥವಾ green with red, pink with night navy blue, ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಲರ್ಸ್ ಕಾಂಬಿನೇಷನಲ್ಲಿ stitch ಮಾಡಿಸ್ಕೊಂಡ್ರೆ ಅಲ್ಟಿಮೇಟ್ ಆಗಿರುತ್ತೆ. ಆ್ಯಂಡ್ ನನಗಿಲ್ಲಿ ನೋಡ್ಬೋದು, ಈ ಸೆರಗು ಬಂದುಬಿಟ್ಟು ಅಟ್ಯಾಚ್ಡ್ ಆಗಿ ಇದೆ. ಸೊ ನಿಮ್ಗೆ ಇದು ಇಂಡಿವಿಜುವಲ್ ಆಗಿ ಬೆಲ್ಟ್ ಸಪ್ರೇಟ್ ಅಥವಾ ಸೆರಗು ಸಪ್ರೇಟ್ ಬೇಕಂದ್ರೂ ಕೂಡ stitch ಮಾಡಿಕೊಡ್ತಾರೆ. ಬಟ್ ನಾನು ಅಟ್ಯಾಚ್ಡಲ್ಲಿ ಮತ್ತು ಕೆಳಗಡೆ ಒಂದು ಸ್ವಲ್ಪ ಬೀಡ್ಸ್ ಬರೋ ಹಾಗೆ stitch ಮಾಡಿಸಿದ್ದೆ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇದು ನಾನು ಒನ್ ಟೈಮ್ ವೇರ್ ಮಾಡಾದ್ಮೇಲೆ ಮತ್ತೆ ಈಗ ಶೂಟ್ ಮಾಡ್ತಿರೋದ್ರಿಂದ ಸ್ವಲ್ಪ ಹಾಗೆ ಹೀಗೆ ಆಗಿದೆ. ಬಟ್ ಅದು ನೆರಿಗೆ ಎಲ್ಲ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಪ್ಲೀಟ್ಸ್ ಥರ ಇರುತ್ತೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಚೆನ್ನಾಗಿ stitch ಮಾಡಿಕೊಡ್ತಾರೆ. ಯಾರಾದರೂ ನನ್ನ ವ್ಲಾಗನ್ನು ನಿಯರ್ ಬೈ ಚಿಕ್ಕ ತಿರುಪತಿ, ಸರ್ಜಾಪುರ, ಮುಗ್ಳೂರು ಅಥವಾ ದೊಮ್ಮಸಂದ್ರ ಈ ರೀತಿ ಕಡೆ ನೋಡ್ತಿದ್ರೆ ಡೆಫಿನೆಟ್ಲಿ ಶ್ವೇತಾ ಬುಟಿಕನ್ನು ನೀವು ಒಂದ್ಸಲ ವಿಸಿಟ್ ಮಾಡಿ. ನಿಮಗೆ ಎಲ್ಲ ತರಹದ ಸ್ಟಿಚಿಂಗ್ಸಲ್ಲಿ ಅವೈಲೇಬಲ್ ಇದೆ ಅಂತ ಹೇಳ್ಬೋದು. ನಾ ಹೇಳಿಲ್ವಾ, ಆ ದಿನ ಪಾಸಿಟಿವ್ ವೈಬ್ ಕೂಡ ಇತ್ತು, ನೆಗೆಟಿವ್ ವೈಬ್ ಕೂಡ ಇತ್ತು. ಸೊ ನಾವು ಇನ್ನೇನು ಬರ್ಡೇ ಶುರು ಮಾಡಬೇಕು, ಕರೆಂಟ್ ಹೋಗ್ಬಿಡ್ತು.
ಏನ್ ನಿಮ್ಗೆ ಇದು? ನಾನು ನೋಡ್ದೆ, ನಾನು ನೋಡ್ದೆ. ಬಿಟ್ಟು ದೂರ ಬರೋ.
ಏ ಇರೋ ಇರೋ, ಏಯ್ ಮ್ಯಾಲ್ಕೆತ್ತು ಹೋಗ್ ಮಚ್ಚ
Happy
ಮಚ್ಚ ಮಚ್ಚ ಅಲ್ಲಿ. ಏ ಕೇಕ್ ಕೇಕ್ ಮೇಲೆ ಇರ್ಲಿ ಬಿಡು ಬಿಡು, ಇರ್ಲಿ ಬಿಡು, ಎತ್ಕೊಂಡ್ಬೋದು ಅದು ಬಿಡು, ಏನಾಗಲ್ಲ.
sorry.
ಹಿಂಗೆ
Everyone clap six. Okay, six clap.
ಹಾಂ
1 2.
3 4 5 6. ಹೋಗಮ್ಮ, ಆ ಕಡೆ ಹೋಗು. ಅಕ್ಷಿ, ನೀನು ಆ ಕಡೆ ಹೋಗು, ಅಲ್ಲಿ ಹೋಗು, ಅಲ್ಲಿ ಅಲ್ಲಿ ನಿಂತ್ಕೊ ಆಂಟಿ ಹತ್ರ. ಹಾಂ ಹಾಂ, ಮಾಮ ಮಾಮ ಬಾ, ಬಂದ ಬಂದ, ಅವನು ಬಂದ, ನಿಂತ್ಕೊ ಬಾ, ಹಂಗೆ ಬಾ.
Yash,
ಅಯ್ಯೋ ಭಯ ಬಿದ್ದೋದ್ನು, ಭಯ ಬಿದ್ದೋದ್ನು, ಬ್ಲಾಸ್ಟ್ ಭಯ ಬಿದ್ದೋದ ಅವನು, ಬ್ಲಾಸ್ಟ್ ಭಯ ಬಿದ್ದೋಗಿದೆ, ಅವ್ರಿಗೆ ತಿರುಗೋಕ್ಕಾಗಿಲ್ಲಲ್ಲ.
ನಿನಗೆ ಕ್ಲಾಪ್ ಮಾಡಿದ್ವಲ್ಲ ಅಂತ. Happy birthday.
ಏ ಅಲ್ಲಿ ಇದ್ದಿದ್ದೆ ನೋಡು ಕ್ರೀಮ್, ಆದ್ರು ಅದು ಎತ್ತು ಬಿಡೋದು.
Wait, wait, slowly, one by one. I'll cut the cake and you guys eat. Okay, okay.
Photo ಪುಟ
ಇರು, ಬೇಡ ಇರು,
ತಿನ್ಸೋದು ಫೋಟೋ ಹಿಡಿತೀನಿ ಇರು, ವೀಡಿಯೋ ಕಟ್ ಮಾಡ್ಲಾ?
ಇರು, ಅವ್ರು ಕೊಡ್ತೀನಿ, ಒಬ್ಬೊಬ್ಬರಿಗೆ ತಿನ್ನಿಸ್ತಾರೆ.
ಇರಿರು, ವೀಡಿಯೋ ಕಟ್ ಮಾಡ್ಲಾ?
ಬೇಡ ಮಾಡು.
ಫೋಟೋಸು.
ಫೋಟೋಸ್ ನಾನು ಅದ್ರಲ್ಲೇನೆ.
ಸೊ ಇವರೆಲ್ಲ ಏನೀಗ ನೋಡ್ತಿದ್ದೀರಾ, ಇವರೆಲ್ಲ ಬಂದು ನನ್ನ ಫ್ರೆಂಡ್ಸ್ ಮಕ್ಕಳು. ಸೊ ಇನ್ನು ನನ್ನ ಫ್ರೆಂಡ್ಸ್ ಎಲ್ಲ ಕ್ಯಾಮ್ರಾ ಬಿಯಾಂಡ್ ನಿಂತಿದ್ದಾರೆ. ಸೊ ಹಿಂದೆ ನಿಂತಿದ್ರು. ನಾ ಆಗಲೇ ಹೇಳ್ದಂಗೆ ವಿತೌಟ್ ಕರೆಂಟೇನೆ ನಾವು ಫುಲ್ ಸೆಲೆಬ್ರೇಷನನ್ನು ಮಾಡಬೇಕಾಗಿತ್ತು. ನಾವು ವೇಟ್ ಮಾಡಿ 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 ಅಂಟಿಲ್ 8:30, 8:40ವರೆಗೂ ಕರೆಂಟ್ ಬರಲೇ ಇಲ್ಲ. ಆಮೇಲೆ ಕಾಲ್ ಮಾಡೆಲ್ಲ ಕೇಳಿದ್ದಕ್ಕೆ ಇನ್ನೂ ಹಾಫ್ ಆನ್ ಅವರ್, 1 ಅವರ್ ಆಗುತ್ತೆ ಅಂತ ಹೇಳಿದ್ರು. ಆ್ಯಂಡ್ ನಾನು ಕೂಡ ಕುಕ್ಕಿಂಗ್ ಮಾಡಬೇಕಿತ್ತು. ಸೊ ಮಕ್ಳಿಗೂ ನೆಕ್ಸ್ಟ್ ಡೇ ಸ್ಕೂಲ್ ಕೂಡ ಇರೋದ್ರಿಂದ ಫೈನ್, ಟಾರ್ಚ್ ಲೈಟ್ ಆನ್ ಮಾಡಿ ಹಾಗೆ ಚಾರ್ಜಿಂಗ್ ಲೈಟ್ ಆನ್ ಮಾಡಿಕೊಂಡೆ ನಾವು ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಎನಿವೇ ಫೈನಲಿ ಲಡ್ಡು ಬರ್ಡೇ ಸೆಲೆಬ್ರೇಟ್ ಮಾಡಿ ಮುಗಿಸಿದ್ವಿ. ಮಕ್ಕಳಂತೂ ಸಿಕ್ಕಾಪಟ್ಟೆ ಜೋಶ್ ಹಾಕಿದ್ರು. ಆ್ಯಂಡ್ ಕೇಕ್ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಅದೆಲ್ಲ ಏನು ಬ್ಲಾಸ್ಟರ್ಸ್ ಎಲ್ಲ ಬಿತ್ತು, ಅದನ್ನೆಲ್ಲ ನೀಟಾಗಿ ರಿಮೂವ್ ಮಾಡಿಬಿಟ್ಟು ನೈಫಲ್ಲಿ ಕಟ್ ಮಾಡಿ ನಾನೇ ಒಬ್ಬೊಬ್ಬರಿಗೆ ಕೊಡ್ತಾಯಿದ್ದೆ, ತಿನ್ನಿಸಿ ವಿಶ್ ಮಾಡಿ ಅಂತ. ಆ್ಯಂಡ್ ಕೆಲವೊಬ್ಬರು ಗಿಫ್ಟ್ ಸಹ ಕೊಟ್ಟಿದ್ರು, ಪೇಂಟಿಂಗ್ ಬಾಕ್ಸ್, ಕ್ರಯಾನ್ಸ್, ಹಾಗೆ ಎರೇಸರ್ ವಿತ್ ಪೆನ್ಸಿಲ್ಸ್ ಎಲ್ಲ. ಆ್ಯಂಡ್ ನಾನು ಕೂಡ ಏನು ತಂದಿದ್ದೆ ರಿಟರ್ನ್ ಗಿಫ್ಟ್, ಸೊ ಅದನ್ನು ಕೂಡ ಮಕ್ಕಳಿಗೆ ಕೊಟ್ಟೆ, ತುಂಬ ಇಷ್ಟಪಟ್ಟರು. ಸೊ ಓವರ್ ಆಲ್ ನಮಗೆ ಮಂಡೇ ತುಂಬ ಚೆನ್ನಾಗಿತ್ತು. ಸೊ ಲಡ್ಡುದು 6th year birthday ಈ ವರ್ಷ ತುಂಬ ಚೆನ್ನಾಗಾಯಿತು ಅಂತ ಅನ್ನೋದಕ್ಕಿಂತ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅವನಿಗೆ. ಚಿಕ್ಕ ಮಗು ಅಲ್ವಾ, ಕೇಕ್ ಕಟ್ ಮಾಡಬೇಕು, ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಒಂದು ಥಾಟ್ ನಾವು ನೆರವೇರಿಸಿದ್ವಿ ಅಂತ ಅನ್ಕೋತೀನಿ. ಹೋಪ್ ನಿಮಗೂ ಕೂಡ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ನೋಡಿ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ. So until then, take care, miss me and bless me, lots of love you all. Tata, take care, bye.